ಅಲೇ ಕೋಟಿ ಕಟ್ಟುಲ್ಲರ್ ಎರ್ಮಾಲ್ ರೋಹಿತ್ ಹೆಗ್ಡೆ ರಡ್ಡನೇ ನಂಬರ್ ದರ್ಲು. ಚೆನ್ನೈ ಕಟ್ಟುಲ್ಲರ್ ಮಾಣಿ ನಾಗರಾಜ್ ಶೆಟ್ಟರ್ ರಡ್ಡನೇ ನಂಬರ್ ದರ್ಲು. ಸಮ ಸಮ ಹನ್ನೊಂದು ಇಪ್ಪತ್ತೈದು ಹನ್ನೊಂದು ಇಪ್ಪತ್ತ ಐದು ಸಮ ಸಮ. ಎರೆಗೆ ಮಾತ ಖುಷಿ ಆತಂಡ ನಿಗಿಲ್ನ ಇತ್ತನ ಅಂಚಿನ ಭಾರೀ ಪೊರ್ಲುದ ಅಂಗೈನೂರ ತಿಕ್ಕದೊಂಜಿ ಚಪ್ಪಾಳೆ ತಟ್ಟಿ ಅಟ ಪೊರ್ಲನ ಈತ ಪೊರ್ಲುದ ಈತ ಬೇಗ ಬುಡ್ದು ಈತ ಬೇಗ ಬುಡ್ದು ಈತ ವೇಗ ಕೊರ್ನೆಂಚಿನ ಇರ್ಲೇನ ಸ್ಪರ್ಧೆಗೆ ಒಂಜಿ ಖುಷಿ
ಎಲ್ಲ ಕ್ರೀಡಾಭಿಮಾನಿಗಳ ಪರವಾಗಿ, ಈ ಒಂದು ಕಂಬಳ ಸಮಿತಿಯ ಪರವಾಗಿ ಅವರನ್ನು ತುಂಬ
ಬಡ್ತೇರಲೆ
ಬಿಡ್ತಾರ
ಹೃದಯದಿಂದ ಸ್ವಾಗತಿಸಿದ್ದೇವೆ.
ಆ
ಮಾಣಿದ ಕುಲು ಕೋಟಿ ಕರೆಕ್ಟ್ ಚೆನ್ನೈ ಕರೆಕ್ಟ್ ಕಕ್ಕೆ ಬದ ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಮಾಣಿ ನಾಗರಾಜ್ ಶೆಟ್ಟರ್ ಒಂದನೇ ನಂಬರ್ ದೇರ್ಲು. ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡಿ ಜೋಡುಕರೆ ಕಂಬಳ ಕೊಟ್ಟಡು ನಾವೆರದ ಮಲ್ಲ ವಿಭಾಗಡು ಭಾಗವಹಿಸದನ ಇರುವತ್ನಾಲ್ಕು ಜೊತೆ ಇರಲೇಡು. ನಾನು ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರು. ಮಾಣಿ ನಾಗು ನಾಗರಾಜ್ ಶೆಟ್ಟರ್ ಒಂದಿನ ನಂಬರ್ ದೇರ್ಲು ಫೈನಲ್ ಪ್ರವೇಶ ಮಲ್ದಿನ ಮಾಣಿ ನಾಗರಾಜ್ ಶೆಟ್ಟರ್ ಒಂದಿನ ನಂಬರ್ ದೇರ್ಲು ಗಿಡ ಏನಾರು ಸೂರಾಲು ಪ್ರದೀಪ್ ನಾಯ್ಕಿರ್. ಹನ್ನೊಂದು ನಲ್ವತ್ತ ಒಂದು ಹನ್ನೊಂದು ಐವತ್ತಾರು. ಮಾಣಿದಕುಲು ತಯಾರಂಡ ಈ ಮಧ್ಯಡು ಸಾಲ ಮಲ್ಪುಲಿನ ಪಂಡ ಎಕಡು ಸಾಲ ಆತನತಿ.
ಬಡ್ತೇರಲೆ
ಬೆಳುವಾಯಿ ಪೆರೋಳಿ ಪುತ್ತಿ ಗುತ್ತಕಲು ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಎಂಬತ್ತು ಬಡಗ ಬಿಟ್ಟದಕ್ಲು ಬಲ್ಲದ ಎಲ್ಲಿ ವಿಭಾಗದ ಸುರೋತ ಸೆಮಿಫೈನಲ್ the ಸಾಲ್ದೆರ್ಲು. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟನೇರ್ಲು ಬಲ್ಲದಲ್ಲಿ ವಿಭಾಗಗಳು ಭಾಗವಹಿಸಾದ್ನ ಇರುವತ್ನಾಲ್ಕು ಜೊತೆ ಇರಲಿ ಸುರುತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರಿ. ಹನ್ನೊಂದು ಅರವತ್ತ ಏಳು ಹನ್ನೊಂದು ಎಪ್ಪತ್ತೊಂದು ವರ ಜೋರ ಚಪ್ಪಾಳೆ ಕೊರಡು ಮಾತಿರ್ಲ. ಫೈನಲ್ ಪ್ರವೇಶ ಮಲ್ದನ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟನ ಎಲ್ಲರ ಗಿಡ ಏನಾರು ಮಂದಾರ್ ತಿಶೀರೋರು ಭರತ್ ನಾಯ್ಕಿರ್.
ಬಿಡ್ತಾರೆ. ಕಾರ್ಕಳ ಕಾಬೆಟ್ಟು ಕೃಷ್ಣ ಆಚಾರ್ಯರು ಚೆನ್ನೈ ಕರೆಟ್ ಕೋಟಿ ಕರೆಟ್ ಕಣದಲ್ಲೇ ಮುಡಾಬೆಟ್ಟು ವಿಶ್ವನಾಥ ನಿವಾಸ ಕಾಳುಪಾಣಾರ್ನೆರ್ಲು ಬಲ್ಲದ ವಿಭಾಗದ ನಾನು ಸೆಮಿಫೈನಲ್ the ಸಾಲ್ದೆರ್ಲು.
ಹಲೋ.
ಸಮ ಸಮ.
ಹಾ.
ಹನ್ನೊಂದು ತೊಂಬತ್ತೊಂಬತ್ತು ಸಮ ಸಮ.
ಬಲೆ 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 ಬಲೆ.
ಹಲೋ.
ಹಲೋ.
ಕುದ್ಯದ ಕರೆಕ್ಟ್ ಸಮಾಸ ಬರ್ಪಣೊಂದು ಮಾತ ಒಂಜಿ ಇತನೇಟದೊಂಜಿ ಪ್ರತೀತಿ.
ಮತ್ತೆ
ಈತ ಉದ್ದದ ಕರೆಕ್ಟ್ಲ ಇರ್ಲು ಸಮಾಸಮ ಪಾರು ಅನ್ಪಂಡ ಇಟ್ಲ ಈ ಬಾಲೆ ಕಂಜುಲು ಸಮಾಸಮ ಪಾರು ಅನ್ಪಂಡ ಒಂಜಿ ಇಡೇ ಮುಟ್ಟ ಬರಡು ಕೈತಲ್ ಕೈತಲ ಪಡತ್ತೆ ಬೊಕ್ಕ ಪಾರು
ಬರ್ತಾರೆ.
ಬಿಡ್ತಾರೆ. ಮಾಳದ ಕುಲ್ ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಕೊಳಕ್ಕೆ ಇರುವತ್ತೂರ್ದಕ್ಲು ಬಲ್ಲದ ಮಲ್ಲ ವಿಭಾಗದ ಸುರೂತ ಸೆಮಿಫೈನಲ್ the ಸಾಲ್ದೆರ್ಲು. ಕೋಟಿ ಕರೆತ ಕೋಟಿ ಕರೆತ ಕೋಟಿ ಕರೆತ ಕೊಳಕಿರ್ಬತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಟ್ನೇರ್ಲು ಬಲ್ಲದ ಮಲ್ಲ ವಿಭಾಗಗಳು ಭಾಗವಹಿಸದನ ಪದಿನೆಂಟು ಜೊತೆ ಇರಲಿಡಿ. ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟಡು ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. ಹನ್ನೊಂದು ಮೂವತ್ತೇಳು eleven point three seven final ಪ್ರವೇಶ ಮಲ್ದಿನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರ ಇರ್ಲೇನು ಗಿಡೈನಾರು ಕಕ್ಕೆ ಕಕ್ಕೆ ಪದ ಪೆರಂಗಾಲು ಕೃತಿಕ್ ಗೌಡೇರು
ಬರ್ತಾರೆ.
ಬಿಡ್ತಾರೆ. ನಂದಳಿಕೆ ದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ಹತ್ತೂರು ದಕ್ಲು ಬಲ್ಲದ ಮಲ್ಲ ವಿಭಾಗದ ನಾನೊಂದು ಸೆಮಿಫೈನಲ್ ಸಾಲ್ದೆರ್ಲು. ಚೆನ್ನೈ ಕರೆತ ಚೆನ್ನೈ ಕರೆತ ಚೆನ್ನೈ ಕರೆತ ಹತ್ತೂರು ಮನ್ಮಥಾಜಯ ಶೆಟ್ಟರ್ ಎರಡನೇ ನಂಬರ್ ದೆರ್ಲು. ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೋಟಡು ಬಲ್ಲದ ಮಲ್ಲ ವಿಭಾಗಡು ನನ್ನ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೇರು. ಹನ್ನೊಂದು ಇಪ್ಪತ್ತೈದು ಹನ್ನೊಂದು ಐವತ್ತೆರಡು.
ಅಲ್ ಅಣ್ಣ ನಿಗ್ಲೆಗೆ ಏತು ಸತ್ಯ ಪಂಡ್ಲ ಅರ್ಥ ಆಪುಜಿ ಮಂಜೋಟಿ ತಲ್ಪ ಏರ್ಲ ಉಂತಡೆ ಪಂಡದು.
ಫೈನಲ್ ಪ್ರವೇಶ ಮಲ್ದಿನ ಹತ್ತೂರು ಮನ್ಮಥಾಜಯ ಶೆಟ್ಟರ್ ಎರಡನೇ ನಂಬರ್ ಗಿಡನಾರು ಬಾರಾಡಿ ನತೇಶ್ ಸಪಲಿಗರು.
ದೈದಿ ತಲ್ಪಡೆ ಪಿದಾಯಿ ಬಲ್ಲೆ ಮಾತಿರ್ಲ.
ಚೋರು ಗಟ್ಟಿ ಮಲ್ ತುತ್ತಲ ಅಡೆಗೆ.
ಅಲೇ ಕೋಟಿ ಕರೆಯರ್ ಮಾಲ್ ರೋಹಿತ್ ಹೆಗ್ಡೆರೆಗೆ, ಚೆನ್ನೈ ಕರೆ ಮಾಣಿ ನಾಗರಾಜ್ ಶೆಟ್ರಿಗೆ. ನಾವರ ಮಲ್ಲರ್ನ ಸೆಮಿಫೈನಲ್ ಸಾಲ.
ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಮಾಣಿ ನಾಗರಾಜ್ ಶೆಟ್ಟನ ಎರಡನೇ ನಂಬರ್ ದರ್ಲು ಭಾಗವಹಿಸಾಯಿನ ಇರುವತ್ತ ನಾಲ್ಕು ಜೊತೆ ನಾವೆರ್ದ ಮಲ್ಲಿರ್ಲಡೆ ನಾನಂಜಿ ಫೈನಲ್ ಪ್ರವೇಶ ಮಲ್ದರು ಮಾಣಿ ನಾಗರಾಜ್ ಶೆಟ್ಟನ ಎರಡನೇ ನಂಬರ್ ದರ್ಲು ಹನ್ನೊಂದು ಇಪ್ಪತ್ತೊಂಬತ್ತು ಹನ್ನೊಂದು ಮೂವತ್ತ ಎಂಟು. ಫೈನಲ್ ಪ್ರವೇಶ ಮಲ್ದನ ಮಾಣಿ ನಾಗರಾಜ್ ಶೆಟ್ಟನ ಎರಡನೇ ನಂಬರ್ ದಿರ್ಲನ್ ಗಿಡ ಕುಂದಬಾರಂದಡಿ ಮಾಚಿಕಟ್ಟೆ ಸ್ವರೂಪ್ ಕುಮಾರ್. ನಾವೆರ್ದ ಮಲ್ಲರ್ಲಿನ ಫೈನಲ್ the ಕರೆದೆಪ್ಪರ ಮಾಣಿ ನಾಗರಾಜ್ ಶೆಟ್ರನ ಏರ್ಲಿನ ಪರವಾದ್ಲ ಮಾಣಿ ನಾಗರಾಜ್ ಶೆಟ್ರನ ಬಿ ಎರ್ಲಿನ ಪರವಾದ್ಲ ಫೈನಲ್ the ಕರೆದೆಪ್ಪರ ಬರಡು.
ಅಡೆ ಉಂಟಲೆ.
ಅಲೇ ಕೋಟಿಕ್ಕರೆ ಉಡುಪಿ ಕೊರಂಕರ ಬಾಡಿಗೆ ಚೆನ್ನೈ ಕರೆ ಬೋಳಾರದಗಲಿಗೆ ಅಡ್ಡಪಲ ಇದರ್ಲಿನ ಸೆಮಿಫೈನಲ್ the ಸಾಲ. ಕೋಟಿ ಕರೆತ್ತ ಕೋಟಿ ಕರೆತ್ತ ಹನ್ನೊಂದು ಐವತ್ತೆರಡು ಹನ್ನೆರಡು ನಲವತ್ತ ಏಳು. ಕೋಟಿ ಕರಡು ಬತ್ತನ ಉಡುಪಿ ಕೊರಂಕರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಇಡರ್ನೆರ್ಲು ಮುಪ್ಪತ್ತ ಮೂರನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಕೂಟೋಡು ಅಡ್ಡಪಲಾಯದ ವಿಭಾಗದ ಫೈನಲ್ ಪ್ರವೇಶ ಮಲ್ದೆರೆ. ಫೈನಲ್ ಪ್ರವೇಶ ಮಲ್ದನ ಉಡುಪಿ ಕೊರಂಕರಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ ಗಿಡ ನೆರ್ಲೆ ಗಿಡ ಏನಾರು ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರ್. ದಾದಾನ್ಲ ಚಪ್ಪಾಳೆ ತಟ್ಟು ನಮ್ಮಂತ ಅಭ್ಯಾಸ ಇತ್ತನ್ನ ತಟ್ಲೆ ಇದನ್ನ ಮಲ್ಲೆ ಅಂದೆ ಈತಿ ಜನ ಮಂಜ ಮಂಜೋಟಿ ಅಲೇ ಇರುವೈಲ್ ದೊಡ್ಡ ಗುತ್ತ ಜಗದೀಶ್ ಎಂ ಶೆಟ್ಟರ್ನಲ್ಲಿ ಚೆನ್ನೈ ಕರೆಕ್ಟ್ ನಾರಾವಿ ರಕ್ಷಿತ್ ಜೈನರ್ನೆರ್ಲು ಕೋಟಿ ಕರೆಕ್ಟ್.
ಬಲ ಬಲ ನಿಗಲ್ ಬಲ ಬಲ ಬರ್ತಾರೆ.
ಕೋಟಿ ಕರೆತ್ತ ಕೋಟಿ ಕರೆತ್ತ ನಾರಾವಿ ರಕ್ಷಿತ್ ಜೈನರ್ನೆರ್ಲು ಹನ್ನೊಂದು ನಲ್ವತ್ತೊಂಬತ್ತು ಹನ್ನೊಂದು ಎಂಬತ್ತ ಐದು. ಭಾಗವಹಿಸೈನ ಆಜಿ ಜೊತೆ ಅಡ್ಡ ಫಲದಿರ್ಲಡೆ ನನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ನಾರಾವಿ ರಕ್ಷಿತ್ ಜೈನರ್ನೆರ್ಲು ಫೈನಲ್ ಪ್ರವೇಶ ಮಲ್ದನ ನಾರಾವಿ ರಕ್ಷಿತ್ ಜೈನರ್ನ ಎರ್ಲಗಿಡ ಏನಾರು ಭಟ್ಕಳ ಹರೀಶರ್. ಆಲೇ ಕಾರ್ಕಳ ಕಾಬಿಟ್ಟು ಕೃಷ್ಣಯಾಚಾರ್ಯ ರಡ್ಡ ನಂಬರ್ದಲ್ಲಿ ಚೆನ್ನೈ ಕರೆಕ್ಟ್. ಕಡಂದಲ ಬಡ ಬಿಟ್ಟು ವಿಶ್ವನಾಥ ನಿಮಿಷ ಕಾಳುಬಾಣರ್ನೆರ್ಲು ಕೋಟಿ ಕರೆಕ್ಟ್.
ಕೋಟಿಕ್ಕರುತ್ತ ಕೋಟಿಕ್ಕರುತ್ತ ಕಡಂದಲ ಮುಡಾಯಿ ಬೆಟ್ಟು ವಿಶ್ವನಾಥ ನಿವಾಸ ಕಾಳಪಾಣಾರನೆರ್ಲು ಹನ್ನೊಂದು ತೊಂಬತ್ತೈದು ಹನ್ನೆರಡು ಹದಿಮೂರು. ಭಾಗವಹಿಸೈನ್ಯ ಇರುವತ್ತ ನಾಲ್ಕು ಜೊತೆ ಬಲ್ಲುದ ಎಲ್ಲಿರ್ಲಿಡ. ನನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ಕಡಂದಲ ಮಡಾಯಿ ಬೆಟ್ಟರು ವಿಶ್ವನಾಥ ನಿವಾಸ ಕಾಳುಪಾಣಾರನ ಬಲ್ಲುದ ಎಲ್ಲಿರ್ಲೋ. ಫೈನಲ್ ಪ್ರವೇಶ ಮಲ್ದನ ಕಡಂದಲ ಮುಡಾಯಿ ಬಿಟ್ಟು ವಿಶ್ವನಾಥ ನಿವಾಸ ಕಾಳುಪಾಣಾರನ ಗಿಡ ಐನಾರು ಕಡಂದಲೆ ರೋಹಿತ್ ಪಾಣಾರ್. ಒಂಜೇ ಒಂಜಿ ನರಮನೆಗೆ ಚಪ್ಪಾಳೆ ತಟ್ಟುನ ಅಭ್ಯಾಸ ಲಜ್ಜಿ ಮನಸ್ಸು ಆತ ಪೊರ್ಲುದ ಕಂಗಿಲು.
ಶ್ರೀ ಪಂಚಲಿಂಗೇಶ್ವರ ಉರುವಾಲು ನಾಕಾಲ ಗೊತ್ತು ಸದಾನಂದ ಗೌಡ್ರ ನೇರ್ಲಡ ಉಡುಪಿ ಕಕ್ಕುಂಜ ರಾಧಾನಲೆಯ ಸಂತೋಷ್ ಶಿವರಾಜ್ ಪೂಜಾರನ ನಾವರ್ದ ಇಲ್ಲಿಯರ್ಲು ಸಾಲನ ಪತನ್ ನಡೆದವರ ಶ್ರೀ ಪಂಚಲಿಂಗೇಶ್ವರ ಉರುವಾಲು ನಾಕಾಲ ಗೊತ್ತು ಸದಾನಂದ ಗೌಡ್ರನ ನಾವರ್ದ ಎಲ್ಲಿಯರ್ಲ ಗಿಡ ಒಂದು ಬರ್ಪೇರು.
ಆ ಒಂಜಿ ಮಿನಿಟ್ಲ ತಡಮಲ್ ಪಂದೆ ಬರಡು.
ಇದು ತಯಾರು ಇರ್ತ ಬಿಡೋಣೆ ಬೋರ್ತೇರೆ.
ಆ ಆ
ಶ್ರೀ ಪಂಚಲಿಂಗೇಶ್ವರ ಉರುವಾಲು ನಾಕಾಲ ಗೊತ್ತು ಸದಾನಂದ ಗೌಡ್ರನ ನಾವರ್ದ ಎಲ್ಲಿಯರ್ಲು
ಶ್ರೀ ಪಂಚಲಿಂಗೇಶ್ವರ ಉರುವಾಳು ನಾಕಾಳು ಗೊತ್ತು ಇರ್ಲಿಡ ಸಾಲ್ಗೆ ಪತ್ತಂದು ನಡೆದ ಹತ್ರ ಫೈನಲ್ ಪ್ರವೇಶ ಮಲ್ದರೆ ಹತ್ತು ತೊಂಬತ್ತ ನಾಲ್ಕು ಇನ್ನಿತ್ತ ಕೂಟದ ದಾಖಲೆ ಓಟ ಬಲ್ತರಂಚನೆ ಇರ್ಲು ಅಂದ.
ಅತ್ತೆ ಹಣ ಬಲ ಎಡೆಗಳು ಹಣ ಬಗರ್ಲೆ ಗಿಡ ಒಂದು ಹಣ ಬಲ ನರಿಕೊಂಬ ಗೆದ್ದೆಲ್ ಗೊತ್ತಲ್ಲ ಬಲೆ ಬಲೆ.
ಶ್ರೀ ಪಂಚಲಿಂಗೇಶ್ವರ ಉರುವಾಳು ನಾಕಾಳು ಗೊತ್ತು ಸದಾನಂದ ಗೌಡರ್ನೆರ್ಲು ಹತ್ತು ತೊಂಬತ್ತ ನಾಲ್ಕು. ಭಾಗವಹಿಸಾನ ಎಪ್ಪತ್ತೈದು ಜೊತೆ ನಾಬೆರ್ದೆ ಇಲ್ಲಿರ್ಲಿಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೆರೆ. ಕೋಟಿಕರೆ ನರಿಕೊಂಬ ಕೆದ್ದೇಲ್ ಗುತ್ತು ಭಂಡಾರದ ಮನೆ ಸನತ್ ಪೂಜಾರ ನೆರ್ಲೆಗೆ ಚೆನ್ನೈ ಕರೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ ನೆರ್ಲೆಗೆ. ಚೆನ್ನಯ ಕರುತ್ತ ಚೆನ್ನಯ ಕರುತ್ತ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ ನೆರ್ಲು ಭಾಗವಹಿಸಾಯಿನ ಎಪ್ಪತ್ತೈದು ಜೊತೆ ನಾಬಿರ್ದ ಎಲ್ಲಿರ್ಲಿಡೆ ನಾನೊಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೆರೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ ನಾಬಿರ್ದ ಎಲ್ಲಿರ್ಲೋ. ಫೈನಲ್ ಪ್ರವೇಶ ಮಲ್ದನ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ ನೆರ್ಲೆಗಿಡೈನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪೆರ್.
ಹಾ.
ನಾವೆರ್ದ ಎಲ್ಲಿರ್ಲ ಹತ್ತು ತೊಂಬತ್ತ ಎಂಟು ಹನ್ನೆರಡು ಮೂವತ್ತ ಐದು. ನಾವೆರ್ದ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ಲ ಶ್ರೀ ಪಂಚಲಿಂಗೇಶ್ವರ ಉರುವಾಲು ಸದಾನಂದ ಗೌಡ್ರಲ ಫೈನಲ್ the ಕರೆದೆಪ್ಪರ ಬರಡು ಬಲ್ಲದೆಲ್ಲಿ ವಿಭಾಗದ ಫೈನಲ್ the ಕರೆದೆತ್ತೇರು. ಕೋಟಿಕ್ಕರೆ ಕಡಂದಲೆ ಮುಡಾಯ್ಬೆಟ್ಟು ವಿಶ್ವನಾಥ ನಿವಾಸ ಕಾಳುಪಾಣಾರೆಗೆ ಚೆನ್ನಯ್ಯಕರೆ ಎಂಬತ್ತು ಬಡಗಬೆಟ್ಟು ಕಲ್ಲಬಾಬು ಶೀಕಾ ಸಂದೀಪ್ ಶೆಟ್ರನೆರ್ಲೆಗೆ. ನಾಬಿರ್ದ ಇಲ್ಲಿರನ ಫೈನಲ್ the ಕರೆದೆಪ್ಪರ ಬರಡನ್ನ ಇದು ಬರೀಕೆ ಫೈನಲ್.